ಉತ್ತರ ಭಾರತದ ಕಾಶಿಯಲ್ಲಿ ಗಂಗಾರತಿ ಮಾದರಿಯಲ್ಲಿ ದಕ್ಷಿಣ ಭಾರತದಲ್ಲಿ ಕೂಡ ಇತ್ತೀಚಿನ ದಿನಗಳಲ್ಲಿ ಗಂಗಾರತಿ ಹೆಚ್ಚು ಜನಪ್ರಿಯವಾಗ್ತಾ ಇದೆ. ಕಳೆದ ಬಾರಿ ಉಡುಪಿಯಲ್ಲಿ ನಡೆದ ದಸರಾ ಉತ್ಸವದ ಸಂದರ್ಭದಲ್ಲೂ ಗಂಗಾರತಿಯನ್ನ ಇಲ್ಲಿನ ಭಕ್ತರು ಅತ್ಯಂತ ಸಮೀಪದಿಂದ ನೋಡಿ ಆನಂದಿಸಿದ್ರು. ಆದರೆ ಇದರ ಮೂಲ ಕಾಶಿಗೆ ಹೋಗಿ ಗಂಗಾರತಿಯನ್ನ ವೀಕ್ಷಣೆ ಮಾಡಿ ಧನ್ಯರಾಗಬೇಕು ಅಂತ ಹಲವು ಮಂದಿ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಹೋಗ್ತಾರೆ. ಆದರೆ ಅತ್ಯಂತ ಪವಿತ್ರವಾಗಿರುವ ಗಂಗಾರತಿಯನ್ನ ವೀಕ್ಷಿಸಲು ಹೋಗುವ ಕರಾವಳಿಯ ಭಕ್ತರಿಗೆ ಅಲ್ಲಿನ ಅವ್ಯವಸ್ಥೆ ಕಂಡು ಆತಂಕಿತರಾಗಿದ್ದಾರೆ. ಪವಿತ್ರವಾಗಿರುವ ಗಂಗಾರತಿ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಕ್ತರು ಚಪ್ಪಲಿ ಹಾಕಿಕೊಂಡೇ ಪಾಲ್ಗೊಳ್ತಾ ಇರುವುದು ತುಂಬಾ ಆತಂಕಕಾರಿ ನಡೆ ಅಂತ ಹೇಳಿದ್ದಾರೆ. ಭಕ್ತರು ಮಡಿ ಮೈಲಿಗೆಯಿಂದ ಹೊರತಾಗಿ ಚಪ್ಪಲಿಗಳನ್ನ ಕಳಚಿಟ್ಟು ಇಂತಹ ಪವಿತ್ರ ಕಾರ್ಯಗಳಲ್ಲಿ ಭಾಗಿಯಾಗಬೇಕು. ಈ ಬಗ್ಗೆ ಇಲ್ಲಿನ ನಾಯಕರು ಎಲ್ಲರಿಗೂ ತಿಳಿ ಹೇಳಬೇಕು ಅಂತ ಈ ವಿಡಿಯೋವನ್ನ ಚಿತ್ರೀಕರಣ ಮಾಡಿದ ಭಕ್ತರೋರ್ವರ ಅಭಿಪ್ರಾಯವಾಗಿದೆ.
पृथिव्यै समुद्रपर्यन्ताय एकरणते तथा श्लोको आविच्छितस्य कामपरे विश्वतो मुखो विश्वतो बाहुदाय धीमहि तन्नो दन्तिः प्रचोदयात्। नानासुगन्धपुष्पाणि यदा कालं भवानि च पुष्पाञ्जलिर्मया दत्ता। गृहाणि सर्वाणि नश्यन्ति। प्रदक्षिणामपदे पदे प्रदक्षिणामपदे की नमः पार्वती पते हर हर। देख सकते हैं।